ಅಯ್ಯೋ ದೇವ್ರೆ, ನೀನು ನನ್ನನ್ನು ಕೊಕ್ಕರೆ ಮಾಡಿದ್ರೂ ಕೂಡ ಯಾಕೆ ಬೇರೆ ಕೊಕ್ಕರೆಗಳಾಗೆ ನನಗೆ ಎರಡು ರೆಕ್ಕೆ ಕೊಟ್ಟಿಲ್ಲ? ನಂಗೆ ಅವ್ರ ಜೊತೆ ಹಾರಾಡೋಕ್ಕೂ ಆಗಲ್ಲ, ಮತ್ತು ಅವರಂತೂ ಅವರೊಟ್ಟಿಗೆ ನನ್ನನ್ನು ಕರ್ಕೊಂಡೋಗಲ್ಲ.
ಅಂಗವಿಕಲ ಕೊಕ್ಕರೆ ಮತ್ತು ಮಾಯಾ ಹಕ್ಕಿ. ಒಂದು ಕಾಡಲ್ಲಿ ಎಲ್ಲಾ ಜಂತುಗಳು ತುಂಬಾ ಪ್ರೀತಿಯಿಂದ ಜೀವಿಸ್ತಾ ಇದ್ವು. ಆ ಕಾಡಲ್ಲಿ ತುಂಬಾ ಸುಂದರವಾದ ಒಂದು ನದಿ ಇತ್ತು. ಆ ಜಾಗಕ್ಕೆ ಎಲ್ಲಾ ಜಂತುಗಳು ನೀರ್ ಕುಡಿಯೋದಕ್ಕಂತ ಹೋಗ್ತಿದ್ವು. ಕೊಕ್ಕರೆಗಳ ಒಂದು ಗುಂಪು ಕೂಡ ದಿನಾ ಸಾಯಂಕಾಲ ಬೆಳಗ್ಗೆ ಅಲ್ಲಿಗ್ ಬರ್ತಿತ್ತು. ಆದ್ರೆ ಒಂದು ಕೊಕ್ಕರೆ ಇತ್ತು, ಅದು ಪಾಪ ದಿನಾ ರಾತ್ರಿ ಅಲ್ಲೇ ಬಿದ್ದಿರ್ತಿತ್ತು.
ಅಯ್ಯೋ ದೇವ್ರೆ, ನೀನು ನನ್ನನ್ನು ಕೊಕ್ಕರೆ ಮಾಡಿದ್ರೂ ಕೂಡ ಯಾಕೆ ಬೇರೆ ಕೊಕ್ಕರೆಗಳಾಗೆ ನನಗೆ ಎರಡು ರೆಕ್ಕೆ ಕೊಟ್ಟಿಲ್ಲ? ನಂಗೆ ಅವ್ರ ಜೊತೆ ಹಾರಾಡೋಕ್ಕೂ ಆಗಲ್ಲ, ಮತ್ತು ಅವರಂತೂ ಅವರೊಟ್ಟಿಗೆ ನನ್ನನ್ನು ಕರ್ಕೊಂಡೋಗಲ್ಲ. ಇದಕ್ಕಿಂತ ನನ್ನನ್ನೊಂದು ಮೊಲ ಮಾಡಿದ್ರೆ ಒಳ್ಳೇದಿತ್ತು. ಬೇಗ ಓಡಿ ಆದರೂ ಹೋಗ್ತಿದ್ದೆ ನಾನು.